ರಾಜೇಂದ್ರ, ಊಟ ಚೆನ್ನಾಗಿತ್ತಾ?
ಆ ಸೂಪರ್ ಆಗಿತ್ತು. ಆ ಶಾವಿಗೆ ಪಾಯಸ ಅಂತೂ ಇನ್ನೂ ಸಖತ್ತಾಗಿತ್ತಪ್ಪ.
ನೀನು ನಮ್ಮ ಮಗಳು ಮದುವೆಗೆ ಬಂದಿದ್ದು ಬಹಳ ಸಂತೋಷ ಆಯ್ತು.
ಹಾ ಇರ್ಲಿ, ಜೋಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಹೌದು ಹೌದು, ಆದ್ರೆ ಮದ್ವೆಗ್ ಜಾಸ್ತಿ ಜನ ಬಂದಿರ್ಲಿಲ್ಲ ಅನ್ಸುತ್ತೆ.
ಹೌದು ರಾಜೇಂದ್ರ, ಜಾಸ್ತಿ ಜನ ಬಂದೇ ಇರ್ಲಿಲ್ಲ. ಈ ಹಾಳಾದ ಮಳೆ ಎಲ್ಲಾನು ಹಾಳ್ ಮಾಡ್ಬಿಡ್ತು. ಎರಡ್ ಸಾವಿರ ಜನಕ್ಕೆ ಅಡ್ಗೆ ಮಾಡ್ಸಿದ್ದೆ, ಬರೀ ಐನೂರ್ ಜನ ಮಾತ್ರ ಊಟ ಮಾಡಿದ್ರು. ಮಿಕ್ಕಿದ ಊಟ ಎಲ್ಲ ವೇಸ್ಟ್ ಆಯ್ತು ರಾಜೇಂದ್ರ.
ಹಾಗಾದ್ರೆ ಉಳಿದಿರೋ ಊಟನೆಲ್ಲ ಏನ್ ಮಾಡ್ತೀರಾ?
ಏನ್ ಮಾಡೋದು, ಫೋನ್ ಮಾಡಿದೀನಿ, ಕಾರ್ಪೊರೇಷನ್ ವ್ಯಾನ್ ಬಂದು ಎಲ್ಲಾನು ತುಂಬ್ಕೊಂಡು ಹೋಗುತ್ತೆ.
ಅಂದ್ರೆ ಅಷ್ಟೊಂದು ಊಟ ಕಸದ ರಾಶಿ ಸೇರುತ್ತಾ?
ಹೌದು ರಾಜೇಂದ್ರ.
ಅಷ್ಟೊಂದು ಊಟನ ಕಸದ್ ಸುರಿಯೋ ಬದಲು ಯಾರಾದ್ರೂ ಬಡವರಿಗೆ ಕೊಡ್ಬೋದಿತ್ತಲ್ಲ ಸರ್?
ಹೇ, ನೀನ್ ಚೆನ್ನಾಗಿ ಹೇಳ್ದೆ ರಾಜೇಂದ್ರ. ಈಗ ನಾವು ಹುಡ್ಕೊಂಡು ನಾನು ಎಲ್ಲಿಗಂತ ಹೋಗ್ಲಿ? ನನ್ಗೂ ಮಾಡಕ್ ಬೇಜಾನ್ ಕೆಲ್ಸಗಳಿರ್ತವೆ. ಅಲ್ಲೇ ರಮೇಶ, ಆ ಮಿಕ್ಕಿದ ರೇಷನ್ಗಳನ್ನೆಲ್ಲ ಆಟೋಗೆ ಲೋಡ್ ಮಾಡ್ಬಿಟ್ರು.
ಸ್ವಾಮಿ, ತಿನ್ನಕ್ಕೇನಾದ್ರೂ ಕೊಡಿ ಸ್ವಾಮಿ.
ಏ ಹೋಗಮ್ಮ ಆಚೆ, ಬಂದ್ಬಿಡ್ತಾರೆ ತಲೆ ತಿನ್ನಕ್ಕೆ.
ಅಲ್ಲಿ ನೋಡ್ದೆ ಶ್ವೇತಾ, ಒಂದ್ ಕಡೆ ಸಾವಿರಾರು ಜನ ತಿನ್ನೋ ಅನ್ನ ಕಸ ತೊಟ್ಟಿ ಪಾಲಾಗ್ತಿದೆ, ಮತ್ತೊಂದ್ ಕಡೆ ತಿನ್ನೋಕ್ ಅನ್ನ ಇಲ್ದೆ ಜನ ಹಸುವಿನಿಂದ ಒತ್ತಾಡ್ತಿದ್ದಾರೆ. ನಮ್ ದೇಶದ ಹಣೆ ಬರನೇ ಎಷ್ಟು ರೀ. ಇದು ನಿನ್ನೆ ಮೊನ್ನೆ ಕಥೆ ಅಲ್ವಲ್ಲ. ಈ ತರ ಫಂಕ್ಷನ್ಗಳಲ್ಲಿ ಉಳಿಯುವಂತ ಊಟ ವೇಸ್ಟ್ ಆಗೋ ಬದಲು ಈ ತರ ಅನ್ನ ಇಲ್ದೆ ಪರದಾಡ್ತಿರೋ ಜನಗಳಿಗೆ ಸಿಕ್ಕರೆ ಎಷ್ಟು ಜನಗಳ ಹಸಿವು ನೀಗುತ್ತಲ್ವಾ ರೀ? ನೀವ್ ಹೇಳೋ ಮಾತು ಕೇಳೋಕ್ ಚಂದ, ಆದ್ರೆ ಅದನ್ನ ಮಾಡೋರ್ ಯಾರು? ಟೈಮ್ ಆಯ್ತು, ನಡೀರಿ ಮನೆಗೆ ಹೋಗೋಣ. ಆ, ನೀನ್ ಮನೆಗ್ ಹೋಗಿರು, ನನಗೊಂದ್ ಸ್ವಲ್ಪ ಕೆಲ್ಸ ಇದೆ, ಹೊರಗಡೆ ಹೋಗ್ ಬರ್ತೀನಿ. ಸರಿ ಸರಿ, ಮತ್ತೆ ಫ್ರೆಂಡ್ಸ್ ಸಿಕ್ಕದು ಅಂತ ಮಾತಾಡ್ತಾ ಕುತ್ಕೋಬೇಡಿ, ಬೇಗ ಮನೆಗ್ ಬನ್ನಿ. ಆಯ್ತಮ್ಮ, ಆಯ್ತು. ಏ ರಾಜೇಂದ್ರ, ಏನೋ ಇಷ್ಟು ದಿವಸ ಕಾಣಿಸ್ಲಿಲ್ಲ? ಯಾಕೋ ಬೇಜಾರಲ್ಲಿದ್ಯಾ? ನಿಮ್ ಮನೇಲಿ ಏನಾದ್ರು ಗಲಾಟೆ ಆಯ್ತಾ? ಹಂಗೇನಿಲ್ಲ ಕಣೋ, ಇವತ್ತೊಂದ್ ಮದ್ವೆಗ್ ಹೋಗಿದ್ದೆ.
ಅಲ್ಲಿ ಉಳಿದಿರೋ ಊಟನ ತಗೊಂಡು ಹೋಗಿ ಕಸ ತೊಟ್ಟೆಗೆ ಸುರಿದ್ಬಿಟ್ರು. ಅದ್ನ ನೋಡ್ ಬಹಳ ಬೇಜಾರಾಯ್ತು.
ಲೇ, ಮಿಕ್ಕಿರೋ ಊಟನ ಕಸ ತೊಟ್ಟಿಗೆ ಎಸೆದೆ ಮೂಟೆ ಕಟ್ಕೊಂಡ್ ಮನೆ ತಗೊಂಡೋಗಾಗುತ್ತೇನಯ್ಯ?
ಹಾಗಲ್ಲ ಕಣೋ, ಎಷ್ಟೊಂದ್ ಜನ ಒದ್ದಾಡ್ತಿದ್ದಾರೆ. ಆ ಊಟನ ತಗೊಂಡೋಗಿ ಅವ್ರಿಗಾದ್ರೂ ಕೊಡ್ಬೋದಿತ್ತಲ್ಲ.
ಲೇ, ಏನೋ ನೀ ದಡ್ಡನ್ ತರ ಮಾತಾಡ್ತಾ ಇದೀಯಾ? ಮಿಕ್ಕಿರೋ ಊಟನ ತಲೆ ಮೇಲೆ ಇಟ್ಕೊಂಡು ಹೊಟ್ಟೆಗಿಲ್ದಿರೋ ಬನ್ನಿ ಹೊಟ್ಟೆಗಿಲ್ದಿರೋ ಬನ್ನಿ ಅಂತ ಕೂಗಿ ಕೂಗಿ ಕೊಡಕ್ಕಾಗುತ್ತೇನಯ್ಯ?
ಬೇರೆಯವ್ರಿಗಾಗುತ್ತೋ ಇಲ್ವೋ, ಆದ್ರೆ ಆ ಕೆಲ್ಸನ ನಾನೇ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಲೇ, ಏನೋ ನಿನ್ ಮಾತಿನ ಅರ್ಥ?
ಅದೇ ಕಣೋ, ಈ ಹೋಟ್ಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಚೌಟ್ರಿಗಳಲ್ಲಿ ಉಳಿಯುವಂತ ಊಟನ ಅವಶ್ಯಕತೆ ಇರೋರಿಗೆ ತಗೊಂಡೋಗಿ ಹಂಚೋಣ ಅಂತ.
<laughs> ಅಂದ್ರೆ ಹೋಟ್ಲು ಛತ್ರ ಮುಂದೆ ನಿಂತ್ಕೊಂಡು ಅಮ್ಮ ಅನ್ನ ಕೊಡಿ ಅಂತ ಭಿಕ್ಷೆ ಬಿಡ್ತೀಯೇನೋ?
ನಾಲ್ಕ್ ಜನದ ಹೊಟ್ಟೆ ತುಂಬತ್ತಂದ್ರೆ ನಾನ್ ಭಿಕ್ಷೆ ಬೇಡಕ್ಕೂ ರೆಡಿ.
ನೋಡು, ಇದು ಅಷ್ಟು ಸುಲಭದ ಕೆಲಸ ಅಲ್ಲ ಕಣೋ. ಆಮೇಲೆ ಜನ ನಿನ್ನ ಹುಚ್ಚ ಅಂತಾರೆ.
ಏನು ಹೀಗ್ ಮಾತಾಡ್ತಿದ್ಯಾ? ನಮ್ ದೇಶದಲ್ಲಿ ಹೊಟ್ಟೆಗಿಲ್ದೆ ದಿನ ಎಷ್ಟೊಂದ್ ಜನ ಸಾಯ್ತಿದಾರೆ ಅಂತ ಗೊತ್ತಾ? ದಿನಕ್ಕೆ ಎಷ್ಟು ಟನ್ ಊಟ ಕಸ ತೊಟ್ಟೆ ಸೇರ್ತಿದೆ ಅಂತ ಗೊತ್ತೇನೋ?
ಅಪ್ಪ, ನೀನ್ ಲೆಕ್ಚರ್ ಕೊಟ್ಟು ಸಾಕು, ನಿನ್ ಕೈ ಮುಗಿತೀನಿ. ಏನೋ ನನ್ನ ಫ್ರೆಂಡ್ ಹಾಳಾಗ್ಬಾರ್ದಂತ ಬುದ್ಧಿ ಮಾತಾಡ್ದೆ, ನನ್ಗೆ ಇದು ಮಾಡಕ್ ಬರ್ತಾನೆ. ಆದ್ರೆ ಇನ್ನೇನು ಹಾಳಾಗುತ್ತೆ ಹೋಗ. ಹಂಗೆ.
ಏನಪ್ಪ ಇದು, ಕೆಟ್ಟದ್ದಕ್ಕೆ ಅಂದ್ರೆ ನಾ ಮುಂದು ತಾ ಮುಂದು ಅಂತ ಮುಂದೆ ಬರ್ತಾರೆ. ಆದ್ರೆ ನಾಲ್ಕ್ ಜನಕ್ಕೆ ಒಳ್ಳೇದ್ ಮಾಡೋಣ ಅಂದ್ರೆ ಒಂದೊಳ್ಳೆ ಮಾತು ಆಡಲ್ಲ ಅಂತಾರಲ್ಲ. ಆ, ಶ್ವೇತಾ ಬಂದಿರಿ.
ತಗೊಳ್ಳಿ, ಮುಗೀತಾ ಸಾಹೇಬ್ರ ಮೀಟಿಂಗು?
ಹಾ, ಮುಗೀತು. ಆ, ಶ್ವೇತಾ,
ಏನ್ ಹೇಳಿ?
ಆ, ಅದು ಆ, ಹತ್ತು ಜನ ದೆಹಲಿಯಿಂದ ಬಂದಿದ್ದಾರೆ. ಅಮ್, ಇಲ್ಲೇ ನನ್ನ ಫ್ರೆಂಡ್ ಮನೇಲಿ ಉಳ್ಕೊಂಡಿದ್ದಾರೆ. ಹತ್ತು ಜನ ಮೈಸೂರಲ್ಲೇ ಇರ್ತಾರೆ. ಆ, ಅವ್ರಿಗೆ ರಾತ್ರಿ ಊಟಕ್ಕೆ ಏನಾದ್ರು ಮಾಡ್ಕೊಡ್ತೀಯಾ?
ಅವ್ರಿಗೆಲ್ಲ ನಮ್ ಮನೆಗೆ ಬರೋಕ್ ಹೇಳ್ರಿ.
ಆ, ಆ, ಬೇಡ ಆ, ಬೇಡ ಕಣೆ. ಆ, ಒಂದಿನ ಅಂದ್ರೆ ಕರಿಬೋದು, ಆ, ಹತ್ತು ದಿನ ಅಂದ್ರೆ ಆ, ಅವ್ರಿಗೂ ಬರಕ್ ಸ್ವಲ್ಪ ಮುಜುಗರ ಆಗತ್ತಲ್ವಾ? ಆ, ಆ, ಸ್ವಲ್ಪ ಮಾಡ್ಕೊಡ್ತೀಯಾ?
ಸರಿ, ಒಂದ್ ಅರ್ಧ ಗಂಟೆ ಟೈಮ್ ಕೊಡಿ, ಮಾಡ್ಕೊ ಬರ್ತೀನಿ.
ಆ, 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 ಆಯ್ತಾಯ್ತು ಆಯ್ತು, ಬೇಗ ಮಾಡ್ಕೊಂಡ್ ಬಾ.
ಹಾ ಸರಿ.
ಶ್ವೇತಾ, ಆಯ್ತೇನಮ್ಮ?
ಬಂದೆ ರೀ.
ಬೇಗ ಬಾರಮ್ಮ. ಹಾ, ಹಾ, ಕೊಡು ಕೊಡು, ಹಾ, ಕೊಡು, ತಗೊಳ್ಳಿ. ಹೋಗ್ ಕೊಟ್ಬಿಟ್ಟು ಬೇಗ ಬನ್ನಿ, ಅವ್ರ ಜೊತೆ ಕತೆ ಹೊಡಿತಾ ಕುತ್ಕೋಬೇಡಿ. ಆಯ್ತಾಯ್ತು.
ಈ ರೀತಿ ಹೆಂಡತಿಯ ಬಳಿ ಸುಳ್ಳು ಹೇಳಿ ಪ್ರತಿದಿನ ಮನೆಯಿಂದ ಊಟ ತೆಗೆದುಕೊಂಡು ಹೋಗಿ ಫುಟ್ಪಾತ್ನಲ್ಲಿರುವ ನಿರ್ಗತಿಕರಿಗೆ ಹಂಚುತ್ತಿರುತ್ತಾನೆ. ಒಂಬತ್ತು ದಿನಗಳವರೆಗೆ ಈ ವಿಷಯ ಹೆಂಡತಿಗೆ ಗೊತ್ತಾಗುವುದಿಲ್ಲ. ಆದರೆ ಒಂದು ದಿನ ಹೆಂಡತಿಗೆ ಪರಿಚಯಸ್ಥರ ಫೋನ್ ಕಾಲ್ ಒಂದು ಬರುತ್ತದೆ.
ಹಲೋ, ಹೇಗಿದ್ಯೇ?
ನಾನ್ ಚೆನ್ನಾಗಿದ್ದೀನಿ. ಏನಮ್ಮ ಶ್ವೇತಾ, ಮನೇಲಿ ಫಂಕ್ಷನ್ ಜೋರಾ? ಫಂಕ್ಷನ್ಗೆ ನನ್ ಕರೀಲೇ ಇಲ್ಲ.
ಏನು, ನಮ್ಮನೇಲಿ ಫಂಕ್ಷನ್? ಯಾರು ಹೇಳಿದ್ ನಿನ್ಗೆ? ನಮ್ಮನೇಲಿ ಫಂಕ್ಷನ್ ಆಗಿದ್ರೆ ನಿನ್ನನ್ನು ಕರಿತಾ ಇರ್ಲಿಲ್ವಾ?
ಮತ್ತೆ ನಿನ್ ಗಂಡ ಇರ್ವಿನ್ ರೋಡಲ್ಲಿ ಫುಟ್ಪಾತ್ ಅಲ್ಲಿ ಇರೋರ್ಗೆ ಊಟ ಹಂಚ್ತಿದ್ರು.
ಹೌದಾ? ಈಗ ತಾನೇ ನನ್ ಗಂಡ ಅವ್ರ ಫ್ರೆಂಡ್ ಮನೆಗೆ ಹೋದ್ರು. ನೀನ್ ಬೇರೆ ಯಾರು ನೋಡಿ ಕನ್ಫ್ಯೂಸ್ ಆಗಿದ್ಯಾ ಅನ್ಸುತ್ತೆ. ಬಂದ್ರಾ? ಬನ್ನಿ ಬನ್ನಿ. ಏನಂದ್ರು ನಿಮ್ ಫ್ರೆಂಡ್ಸು? ಊಟ ಎಲ್ಲ ಚೆನ್ನಾಗಿತ್ತಂತ? ಎಲ್ರಿಗೂ ಊಟ ಸಾಕಾಯ್ತು ತಾನೇ? ಓ, ಊಟ ಸಕ್ಕತ್ತಾಗಿತ್ತಂತೆ. ಲೈಫಲ್ಲಿ ಈ ತರ ಊಟ ಊಟ ಮಾಡಿರ್ಲಿಲ್ವಂತೆ. ಬಹಳ ಇಷ್ಟಪಟ್ರಪ್ಪ. ಒಂದಗ್ಲು ಬಿಡ್ದಂಗೆ ಎಲ್ಲಾನು ಖಾಲಿ ಮಾಡ್ಬಿಟ್ರು. ಓ, ತುಂಬಾ ಇಷ್ಟಪಟ್ರು. ಈಗ ತಾನೇ ನನ್ನ ಫ್ರೆಂಡ್ ನನಗೆ ಫೋನ್ ಮಾಡಿದ್ಲು. ಏನಂದ್ಲು? ನೀವು ಫುಟ್ಪಾತ್ ಅಲ್ಲಿ ಅವ್ರಿಗೆ ಊಟ ಅನ್ಸ್ತಿದ್ದೀರಾ ಅಂದ್ಲು. ನೀನ್ ಬೇರೆ ಯಾರನ್ನ ನೋಡಿ ಕನ್ಫ್ಯೂಸ್ ಆಗಿದ್ಯಾ ಅಂತ ಕಾಲ್ ಕಟ್ ಮಾಡಿದೆ. ಶ್ವೇತಾ, ಅದು ನಿನ್ ಫ್ರೆಂಡ್ ಹೇಳಿದ್ ನಿಜ ಶ್ವೇತಾ. ನನ್ ಫ್ರೆಂಡ್ಸ್ಗೆ ಅಂತ ಸುಳ್ಳು ಹೇಳಿ ದಿನಾ ನಿನ್ನ ಹತ್ರ ಅಡ್ಗೆ ಮಾಡಿಸ್ಕೊಂಡು ಫುಟ್ಪಾತ್ ಅಲ್ಲಿ ಊಟ ಇಲ್ದೆ ಹಸ್ಕೊಂಡಿರೋರಿಗೆ ಕೊಡ್ತಿದ್ದೆ. ಎಂಥ ಒಳ್ಳೆ ಕೆಲಸ ಮಾಡ್ತಿದ್ರಿ ನೀವು. ನೀವ್ ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀರಾ ಅನ್ನೋದಾದ್ರೆ ಹತ್ತು ಜನಕ್ಕಲ್ಲ ಐವತ್ ಜನಕ್ಕೆ ಅಡ್ಗೆ ಮಾಡ್ಕೊಡ್ತೀನಿ. ಶ್ವೇತಾ, ಅದ್ ನೀನ್ ಅನ್ಕೊಂಡ ಸುಲಭ ಅಲ್ಲ, ಇದು ತುಂಬಾ ಕಷ್ಟದ ಕೆಲ್ಸ. ಒಂದೊಂದ್ಸಲ ಬರೀ ನೀರ್ ಕುಡ್ದು ಮಲ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಪರವಾಗಿಲ್ಲ ರೀ, ಒಬ್ರಿಗೆ ಒಳ್ಳೇದಾಗತ್ತೆ ಅಂದ್ರೆ ಒಂದೊತ್ತಿನ ಊಟ ತಪ್ಪಿಸಿದ್ರೆ ಏನೂ ಆಗಲ್ಲ.
ಹೀಗೆ ಹೆಂಡತಿಯ ಮಾತಿನಿಂದ ಪ್ರೇರಣೆಗೊಂಡ ರಾಜೇಂದ್ರ ಎರಡು ಸಾವಿರದ ಹನ್ನೆರಡರಲ್ಲಿ ಅಕ್ಷಯ ಆಹಾರ ಜೋಳಿಗೆ ಎನ್ನುವ ಸಂಸ್ಥೆಯನ್ನು ಸ್ಥಾಪಿಸಿ ಮೈಸೂರಿನಲ್ಲಿರುವ ಚೌಲ್ಟ್ರಿಗಳ, ರೆಸ್ಟೋರೆಂಟ್ಗಳ, ಹೋಟೆಲ್ಗಳ ಗೋಡೆಗಳ ಮೇಲೆ ಶುಭ ಸಮಾರಂಭಗಳಲ್ಲಿ ಊಟ ಉಳಿದರೆ ದಯವಿಟ್ಟು ಅಕ್ಷಯ ಆಹಾರ ಜೋಳಿಗೆಯ ಈ ನಂಬರ್ಗೆ ಕಾಲ್ ಮಾಡಿ ತಿಳಿಸಿ ಎಂಬ ಭಿತ್ತಿಪತ್ರಗಳನ್ನು ಅಂಟಿಸುತ್ತಾರೆ. ಆರಂಭದಲ್ಲಿ ಯಾರಿಗೆ ಹೇಗೆ ಊಟ ತಲುಪಿಸಬೇಕೆಂಬ ಗೊಂದಲದಲ್ಲಿದ್ದ ರಾಜೇಂದ್ರ ಮೈಸೂರಿನಲ್ಲಿರುವ ಕೆಲವು ಸ್ಲಂಗಳನ್ನು ಗುರುತಿಸಿ ಊಟವನ್ನು ಹಂಚಲು ಪ್ರಾರಂಭಿಸುತ್ತಾರೆ. ಆರಂಭದಲ್ಲಿ ತಮ್ಮ ಟೂ ವೀಲರ್, ಬಾಡಿಗೆ ಆಟೋಗಳಲ್ಲಿ ಊಟ ತೆಗೆದುಕೊಂಡು ಹೋಗಿ ಹಂಚುತ್ತಿರುತ್ತಾರೆ. ಹೀಗಿರುವಾಗ ಒಮ್ಮೆ
ರಾಜೇಂದ್ರ ಸರ್, ರಾಜೇಂದ್ರ ಸರ್ ನಮಸ್ಕಾರ ಸರ್. ನಮಸ್ಕಾರ. ಯಾರ್ ನೀವು? ನನ್ನಿಂದ ಏನಾಗ್ಬೇಕಾಗಿತ್ತು? ಸರ್, ನನ್ನ ಹೆಸರು ಶಿವಪ್ರಸಾದ್ ಅಂತ. ನಾನು ಕನಕಪುರದಿಂದ ಬಂದಿದ್ದೀನಿ ಸರ್. ನಿಮ್ ಸಂಸ್ಥೆ ಬಗ್ಗೆ ತುಂಬಾ ಕೇಳಿದ್ದೀನಿ. ನನ್ಗೆ ಒಂದ್ ಮಗುನ ದತ್ತು ತಗೋಬೇಕಾಗಿತ್ತು, ಕೊಡ್ಸಕ್ಕಾಗಿತ್ತಾ ಸರ್? ಸರ್, ನೀವು ಅಡ್ರೆಸ್ ಮಿಸ್ ಆಗಿ ಬಂದಿದ್ದೀರಾ ಅನ್ಸುತ್ತೆ. ನಾವು ಫಂಕ್ಷನ್ಗಳಲ್ಲಿ ಉಳಿಯುವಂತ ಊಟನ ತಗೊಂಡ್ ಹೋಗಿ ಬಡವರಿಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ. ಆ, ನಮ್ಮ ಹತ್ರ ಯಾವ ಮಗನೂ ಸಿಗಲ್ಲ ಸರ್. ಕ್ಷಮಿಸಿ ಸರ್, ನೀವು ಮಾಡ್ತಿರೋ ಕೆಲ್ಸದ ಬಗ್ಗೆ ನಿಮ್ಮಿಂದಾನೇ ತಿಳ್ಕೊಳಕ್ಕೆ ಒಂದು ಸಣ್ಣ ಸುಳ್ಳು ಹೇಳ್ದೆ. ಓಹೋ ಸರ್, ನಾನ್ ನಿಮ್ಗೊಂದು ವ್ಯಾನ್ ಕೊಡ್ಸೋಣ ಅಂತಿದ್ದೀನಿ ಸರ್. ದಯವಿಟ್ಟು ಬೇಡ ಸರ್, ಏನೋ ಚಿಕ್ಕದಾಗಿ ಸೇವೆ ಮಾಡ್ತಿದ್ದೀನಿ. ನೀವ್ ವ್ಯಾನ್ ಬಿಟ್ರೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಅದಕ್ಕೆ ಕೆಲ್ಸದವ್ರು ಇರ್ಬೇಕಾಗುತ್ತೆ. ಆ, ಆಮೇಲೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಸರ್, ನೀವು ಮಾಡ್ತಿರೋದು ಬಹಳ ಒಳ್ಳೆ ಕೆಲ್ಸ ಸರ್. ನಾ ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ, ನೀವ್ ಮಾಡ್ತಿರೋ ಇಷ್ಟು ದೊಡ್ಡ ಸೇವೆನಲ್ಲಿ ನನ್ಗೂ ಒಂದ್ ಸಣ್ಣ ಪಾಲಿರ್ಲಿ ಅಂತ ನಾನು ಒಂದ್ ವ್ಯಾನ್ ಕೊಡಿಸ್ತಾ ಇದ್ದೀನಿ ಸರ್. ಸರ್, ಆ ವ್ಯಾನ್ ಇದ್ರೆ ಇನ್ನೂ ಅಷ್ಟು ಜನಕ್ಕೆ ಊಟ ತಲುಪ್ಸೋಕೆ ಸುಲಭ ಆಗ್ಬೋದು. ರೀ, ಅವ್ರ ಎಷ್ಟೊಂದು ಕೇಳ್ಕೊತಾ ಇದ್ದಾರೆ, ತಗೋಬಾರ್ದಾ? ಎಲ್ಲ ಒಳ್ಳೇದಾಗುತ್ತೆ. ಓ ಥೂ, ಆಮೇಲೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತಮ್ಮ. ಸರ್, ನೀವೇನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ ಸರ್. ನಾಳೆ ಬೆಳಿಗ್ಗೆನೆ ನಿಮ್ ಮನೆ ಮುಂದೆ ವ್ಯಾನ್ ತಂದು ನಿಲ್ಸಿರ್ತೀನಿ ಸರ್. ಸರ್ ನಿಂತ್ಕೊಳ್ಳಿ ಸರ್. ಸರ್ ಸರ್ ಎಲ್ಲ ಒಳ್ಳೇದಾಗುತ್ತೆ ಬಿಡಿ ಸರ್.
ಬಿಡಿ ಅಯ್ಯೋ ಬಿಡಿ ಸರ್,
ಸರ್, ನನ್ ಮಾತ್ ಕೇಳಿ ಸರ್.
ಅಯ್ಯೋ ಬಿಡಿ ಸರ್.
ಓ ಹೆಲೋ
ಸರ್, ಚೆನ್ನಮ್ಮ ಚನ್ನಬಸಪ್ಪ ಚಿತ್ರದಿಂದ ಮಾತಾಡ್ತಾ ಇದ್ದೀವಿ. ಒಂದು ಎಂಟುನೂರು ಜನಕ್ಕೆ ಆಗುವಷ್ಟು ಊಟ ಮಿಕ್ಕಿದೆ, ಬಂದು ತಗೊಂಡೋಗಿ ಸರ್.
ಹಾ, ಈಗಲೇ ಬಂದ್ಬಿಡ್ತೀನಿ ಸರ್, ಈಗಲೇ ಬಂದ್ಬಿಡ್ತೀನಿ.
ಅಂಕಲ್ ಅಂಕಲ್, ಮೊನ್ನೆ ನೀವು ಸ್ವೀಟ್ ಕೊಟ್ಟಿದ್ದಲ್ಲ, ಅದು ಬಹಳ ಚೆನ್ನಾಗಿತ್ತು. ಅದ್ ಸರಿ, ನಿನ್ನೆ ಯಾಕೆ ಬರ್ಲಿಲ್ಲ?
ಹಾ, ನೆನ್ನೆ ಸ್ವಲ್ಪ ಕೆಲಸ ಇತ್ತು ಪುಟಿ, ಅದಕ್ಕೆ ಬರೋಕ್ಕಾಗ್ಲಿಲ್ಲ.
ನಾಳೆ ಬರ್ತೀರಾ ತಾನೆ?
ಓ ಬರ್ತೀನಮ್ಮ, ಖಂಡಿತ ಬರ್ತೀನಿ. ತಗೋ, ಮೊದ್ಲು ಇದನ್ನ ತಿನ್ನು. ಯಾವ ತಾಯಿ ಹೆತ್ ಮಗನೋ ನೀನು, ಆ ದೇವ್ರ ನೀನ್ ಚೆನ್ನಾಗಿಟ್ಟಿರ್ಲಿ.
ಹೀಗೆ ಶಿವಪ್ರಸಾದ್ ರವರ ಒತ್ತಾಯಕ್ಕೆ ಮಣಿದು ಅವರಿಂದ ವ್ಯಾನ್ ತೆಗೆದುಕೊಂಡು ಅದಕ್ಕೆ ಇಬ್ಬರು ಕೆಲಸಗಾರರನ್ನ ನೇಮಿಸಿಕೊಂಡು ಹೆಂಡತಿಯ ಸಹಕಾರದಿಂದ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಸ್ಲಂಗಳಿಗೆ, ಐವತ್ತಕ್ಕೂ ಹೆಚ್ಚು ಆಶ್ರಮಗಳಿಗೆ ಅಕ್ಷಯ ಆಹಾರ ಜೋಳಿಗೆಯಿಂದ ಆಹಾರ ಒದಗಿಸುತ್ತಾರೆ.
ಕೇಂದ್ರ ಸರ್ಕಾರದ ಉದ್ಯೋಗಿಯಾಗಿರುವ ರಾಜೇಂದ್ರ ತಮ್ಮ ಕೆಲಸದ ಒತ್ತಡದ ನಡುವೆಯೂ ಹಸಿದವರಿಗೆ ಅನ್ನ ಹಂಚುವ ಮಹತ್ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಿದ್ದಾರೆ. ಪ್ರತಿದಿನ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರ ಹಸಿವನ್ನು ನೀಗಿಸುತ್ತಿದ್ದಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇವರು ಮಾಡುತ್ತಿರುವ ಈ ನಿಸ್ವಾರ್ಥ ಸೇವೆಗೆ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹತ್ತು ಹಲವಾರು ಸಂಘ ಸಂಸ್ಥೆಗಳಿಂದ ಪುರಸ್ಕಾರ ದೊರೆತಿವೆ. ಈ ದೇಶದ ಬಹು ದೊಡ್ಡ ಸಮಸ್ಯೆ ಹಸಿವು. ಈ ಸಮಸ್ಯೆಯನ್ನ ಸಂಪೂರ್ಣವಾಗಿ ನಿಲ್ಲಿಸಲು ಸಾಧ್ಯವಿಲ್ಲದಿದ್ದರೂ ರಾಜೇಂದ್ರರಂತಹ ವ್ಯಕ್ತಿಗಳು ಜಿಲ್ಲೆಗೊಬ್ಬರು ಹುಟ್ಟಿ ಬಂದರೆ ಹಸಿದವರ ಸಂಖ್ಯೆ ಸ್ವಲ್ಪವಾದರೂ ಕಡಿಮೆಯಾಗಬಹುದು. ಈ ಮಹಾನ್ ಸಾಧಕ ಇಂದು ರಿಯಲ್ ಸ್ಟಾರ್ ಸ್ಥಾನದಲ್ಲಿ ನಮ್ಮೊಡನಿರುವುದು ನಮ್ಮ ಕಾರ್ಯಕ್ಕೆ ಒಂದು ಗರಿ.